ಆ ಶಂಭು ಸೂತ್ರ ಲಂಬೋಧರಣೆ ನಿನ್ನ ಹೊರತು ಇಲ್ಲ ಯಾರ. ಬಂದ ನಿಂತ ಭಕ್ತರ ಹಚ್ಚಿ ಕರ ಪೂರ ಮಾಡಿ ನಮಸ್ಕಾರ. ಬಂದ ಕಂಟಕ ಮಾಡಬೇಕು ಪರಿಹಾರ. ಬಂದ ಕಂಟಕ ಮಾಡಬೇಕು ಪರಿಹಾರ. ಹೇ ಮೂರ ಲೋಕದ ಭಕ್ತರೆಲ್ಲ ಮಾಡತಾರ ನಿನ್ನ ಪೂಜಾ. ಹೇ ಮೂರ ಲೋಕದ ಭಕ್ತರೆಲ್ಲ ಮಾಡತಾರ ನಿನ್ನ ಪೂಜಾ. ತಂದಿಟ್ಟ ಪನ್ನೀರ ಕೊರಳಗ ಹಾಕಿ ಹೂವಿನ ಹಾರ ಹಿಡಿಸ್ಯಾರೋ ದುಂದಕಾರ. ಕೈಯ ಮುಗದ ನಿಂತಾರೋ ಭಕ್ತರ. ಕೈಯ ಮುಗದ ನಿಂತಾರೋ ಭಕ್ತರ. ಹೇ ನಿನ್ನಿಂದ ವಿಚಾರ ಹೊಳತಾವ ಅಕ್ಷರ. ಹೇ ನಿನ್ನಿಂದ ವಿಚಾರ ಹೊಳತಾವ ಅಕ್ಷರ. ವಿದ್ಯೇಕ ಅಧಿಕಾರ ನೀನೇ ಲಂಬೋದರ. ಭಕ್ತರ ಮ್ಯಾಲೆ ತೆರೆಯರು ನಿಮ್ಮ ನೇತ್ರ. ಭಕ್ತರ ಮ್ಯಾಲೆ ತೆರೆಯರು ನಿಮ್ಮ ನೇತ್ರ. ಹೇ ದೇಶದೋಳು ಮಾಲಿಂಗಪುರ ಕವಿ ಹುಡುತ. ದೇಶದೋಳು ಮಹಾಲಿಂಗಪುರ ಕವಿ ಹುಡ್ತ ಹೊಸತರ ಗಂಡ ಮಾಡಿ ಹೇಳ್ತಾರ ನೋಡಿರ ಶಾಸ್ತ್ರ. ಮಾಲಿಂಗಪುರ ಮಾಲಿಕ್ ಸಾಹೇಬನ ಅಕ್ಷರ. ಆ ದೇಶದೋಳು ಮಾಲಿಂಗಪುರ ಕವಿ ಹುಡ್ತ ಹೊಸತರ ಗಂಡ ಮಾಡಿ ಹೇಳ್ತಾರ ನೋಡಿ ಶಾಸ್ತ್ರ. ಮಾಲಿಂಗಪುರ ಮಾಲಿಕ್ ಸಾಹೇಬನ ಅಕ್ಷರ.
ಏ 10 ಮಂದಿ ದೈವಕ್ಕೆಲ್ಲ ಕೈಯ ಮುಗಿದ ಹೇಳತ್ತೇನೆ, ಆ ದೈವ ಇದ್ದಲ್ಲಿ ದೇವರಂತೂ ಇದ್ದೇ ಇರ್ತಾನ. ಆ ದೇವರ ಇದ್ದು ಇಲ್ಲದಂಗಾಗಿ ಸುಮ್ಮನ ಕುಳಿತಾನ. ಒಬ್ಬ ಭಕ್ತಿ ಇಟ್ಟ ದುಡ್ದವಂಗ ದೇವರ ಸಿಕ್ಕೇ ಸಿಗತಾನ. ದೇವರ ಸಿಗಲಿ ಸಿಗದೆ ಇರಲಿ, ದೇವರ ಮ್ಯಾಲೆ ಭಕ್ತಿ ನಮದು ಜನ್ಮ ಇರುತ್ತಾನ. ಹೌದು, ದೇವರ ಮ್ಯಾಲೆ ಭಕ್ತಿ ನಮದು ಜನ್ಮ ಇರುತ್ತಾನ. ಹೇ ದೇವರಂತೂ ಗಟ್ಟುಮುಟ್ಟದಾನ, ದೇವರ ಮ್ಯಾಲೆ ಭೋಜ ನಮದು. ಆ ದೇವರು ಹತ್ತಿದ ಮಾತಾಯಿತು ಕಟ್ಟಿ ಕಡಿತಾನ. ಆ ದೇವರ ಮಾಡಿದ ಮಾತಿಗೆ ಮನವೇ ಸಾಕ್ಷಿ ಇರ್ತಾನ. ಅಪ್ಪ ದೇವರಂತೂ ಸರ್ವರಿಗೆಲ್ಲ ಸಾಕ್ಷಾತ್ ದಾನ. ದೇವರಿಗೆ ಬಿಟ್ಟರ ಗತಿ ಇಲ್ಲ, ದೇವರ ಇಲ್ಲದೆ ನಾವು ನೀವು ಎಲ್ಲ ಗರ್ತ್ಯಾರಿಗೆ ಗಂಡ ದೇವರ ಇದ್ದೇ ಇರ್ತಾನ. ಹೌದು, ಗರ್ತ್ಯಾರಿಗೆ ಗಂಡ ದೇವರ ಇದ್ದೇ ಇರ್ತಾನ. ಹೇ ಗರ್ತ್ಯಾರಿಗೆ ಗಂಡ ದೇವರ, ಪತಿರತಿಗೆ ಪತಿ ಗಂಡ ದೇವರ, ಆ ಪುಂಡ ದೇವರ ಭೂಮಿಗೆ ಗಂಡ ಮೈರಾಜಿದ್ದಾನ. ನಾವು ಕಂಡ ದೇವ್ರಿಗೆ ಕೈ ಮುಗಿದ ರಾಮ ಹೆಂಗ ಸಿಗತಾನ? ಇವರು ಕುಂಡಿ ಪದರ ಮುಂಡಿಗೆ ಬಂದವ ದೇವರ ನಗತಾನ. ಹೊತ್ತದಿ ಮುಂಡಿ ಮ್ಯಾಲಿನ ಶರ್ಗ ಕುಂಡಿ ಮ್ಯಾಲೆ ಬಂದ ತರನ್ನ ದಂಡಿ ತೊಂಡಲ ಕಟ್ಟುವುದಕ್ಕ ಬಂದದೆ ಅನುಮಾನ. ಹೌದು, ದಂಡಿ ತೊಂಡಲ ಕಟ್ಟುವುದಕ್ಕ ಬಂದದೆ ಅನುಮಾನ. ಹೇ ಮೃತೆ ಲೋಕದಾಗೆಲ್ಲ ಒಬ್ಬನೇ ಗಂಡ ಒಬ್ಬನೇ ದೇವ್ರ. ಆ ಪ್ರಥಮ ಗಂಡ ಬ್ಯಾರೆ ಅದಾನ ಸೂರ್ಯನಾರಾಯಣ. ಮತ್ತು ಚಿಕ್ಕಿ ಗಂಡ ಚಂದ್ರ ಮುನಿಯ ಚಿಕ್ಕ ಮುತ್ತೈದರ ಕೂನ, ಅವರು ಮುತ್ತೈತಾನ ಉಂಡ ಬಂದರ ಹೋಗಿ ಅಲಿತಾನ. ಐದು ಮಂದಿ ಮುತ್ತೈದ್ಯಾರು ಒಂದಾಗಲಲ್ಲಿ ಉಂಡಿದಾರು. ಐದು ಮಂದಿನ ಶ್ರೀಕೃಷ್ಣ ಒಬ್ಬನೇ ಸಲವ್ಯಾನ. ಹೌದು, ಐದು ಮಂದಿನ ಶ್ರೀಕೃಷ್ಣ ಒಬ್ಬನೇ ಸಲವ್ಯಾನ. ಇಲ್ಲಿಗೆ ಬಂದಾದ ಈದ ಮಾತ ಹತ್ತ ಬಲದ ಗುರ್ತ ಮಾಡಾರಿ ನಿಮ್ಮ ಅರ್ಥ ತಿಳಿಯವದು ನಾಮ ಹೇಳ ಅಂತೀನಿ ಹೆಣ್ಣ ಹಾಡುವಾಕಿಗೆ. ಮದ್ವಿ ಗಂಡ ದೇವರ ಸಾರಿ ದೇವರಿಗೆ ಬೀಡತ್ತೀರ, ದೇವ್ರೆಂದು ಹೋಗತ್ತೀರ ಪ್ರತಿಯ ದೇವರಿಗೆ
ದೇವರಿಗೆ ದೇವರಿಗೆ
ಸುಳ್ಳ ಹೇಳ್ತೀರಿ ಮಣಿಯ ದೇವರಿಗೆ.
ಗಿಯ ಗಿಯ ಗಿಯ.
ಹಿಂಗಾಗಿ ಕೆಟ್ಟವ ನಮ್ಮ ನಾಡಿ ಖುಷಿಗಳ ಸಿಡಿ ಕೆಟ್ಟವ
ಮೊಗಲಾಗ ಮೊಗಲಾಗ ಮೊಗಲಾಗ.
ಬಿಡಗ ಬಿದ್ದ ಹಡಿಲಾರ್ದ ಸತ್ತಿ ಮತ್ತೊಬ್ಬರ ಬಗಲಾಗ.
ಗಿಯ ಗಿಯ ಗಿಯ.
ಏನ್ ನಡಿದಂತೆ ನುಡಿ ಇಲ್ಲ, ನುಡಿದಂತೆ ನಡಿ ಇಲ್ಲ. ಆ ನಡಿ ನೋಡಿ ತಪ್ಪಿದ ಬಳಕ ದೇವ್ರೆಲ್ಲ ಮಾಡ್ತಾನ. ಆ ದೇವರ ಇದ್ದು ಇಲ್ಲದಂಗಾಗಿ ಸುಮ್ಮನ ಕುಳಿತಾನ. ಒಬ್ಬ ಭಕ್ತಿ ಇಟ್ಟ ದುರ್ಗ ಸಿಕ್ಕೇ ಸಿಗ್ತಾನ.
ದೇವರ
ಆ ದೇವರ ಸಿಗಲಿ ಸಿಗದೆ ಇರಲಿ, ದೇವರ ಮ್ಯಾಲೆ ಭಕ್ತಿ ನಮ್ಮದು ಜನ್ಮ ಇರ್ತಾನ.
ಆಗಿ ಆಗ ಆಗಿ ಆಗ
ಘರ್ತ್ಯಾರಿಗೆ ಗಂಡ ದೇವರ, ಪತಿರತಿಗೆ ಪತಿಗಂಡ ದೇವರ.
ಹೌದು.
ಇದನ್ನ ನಾವು ಅನ್ನಾಕತ್ತಿಲ್ಲ, ಕವಿ ಮಾಡಿಟ್ಟಾನ.
ಹೌದು.
ಗರ್ತ್ಯಾರಿಗೆ ಗಂಡ ದೇವರ, ಪತಿರತಿಗೆ ಪತಿಗಂಡ ದೇವರ, ಪುಂಡ ದೇವರ ಈ ಭೂಮಿಗೆ ಗಂಡ ಮೈರಾಜಿದ್ದಾನ.
ಹೌದು.
ನಾವು ಕಂಡ ದೇವರಿಗೆ ಕೈ ಮುಗಿದ ನಾವು ಹೆಂಗ ಸಿಗ್ತಾನ?
ಸಿಗ್ತಾನ?
ಈ ಹಾಡು ಹುಡುಗಿ ಕುಂಡಿ ಪದ.